ಹಾಂ.
ನಾವು ಬರುವಲ್ಲಿ 5:30 ಆಗೋಗಿತ್ತು ಇಲ್ಲಿ ಬಂದು ಮುಟ್ಟುವರೆಗೆ.
ವೈಟ್ ಅಷ್ಟೈತೆ ಅಂತ ಲೋಗೋ ಬರಲಿ.
ಅದಕ್ಕಿಂತ ಮುಂಚೆ ಪೊಲೀಸರೆಲ್ಲ ಬಂದು ಊರು ಜನ ಎಲ್ಲ ಕೂಡಿ ಆದಷ್ಟು 9 ಮಂದಿಗೆ ತೆಗೆದು ಆಲ್ರೆಡಿ ಕಳಿಸಿದ್ರು. ಡೆತ್ ಆದವರಿಗೆ 5 ಮಂದಿ 7 ಮಂದಿಗೆ ಕಳಿಸಿದ್ರು.
ಹ್ಞೂ ಹ್ಞೂ.
3 ಮಂದಿಗೆ ನಾವು ಕ್ರೇನ್ ಬಂದ ಮೇಲೆ ಒಬ್ಬರು ಸಿಕ್ಕೊಂಡಿದ್ರು, ಜೀವಂತಿದ್ದರು. ಅವ್ರು ನಾವು ಕ್ರೇನ್ ಸಹಾಯದಿಂದ ಅವ್ರಿಗೆ ತೆಗೆದ್ರು, ಒಬ್ರಿಗೆ ಜೀವಂತಿದ್ದವರಿಗೆ. ಮತ್ತಿಬ್ಬರು ಡೆತ್ ಆಗಿದ್ರು, ಅವರಿಗೂ ತೆಗೆದು ಆಂಬುಲೆನ್ಸ್ ಎಲ್ಲ ಕಳಿಸಿದ್ರು.
ಹೌದು.
4:15ಕ್ಕೆ ಗೊತ್ತಾಯ್ತು.
ಓಕೆ ಓಕೆ.
ಬರುವಷ್ಟರಲ್ಲಿ ಟ್ರಾಫಿಕ್ ಇತ್ತು, ಬರುವಷ್ಟರಲ್ಲಿ ಲೇಟ್ ಆಯಿತು. ಅದ ನಂತರ ಬರುವವರೆಗೆ ಇಂಜೂರ್ಡ್ ಆದವರಿಗೆ ಇಲ್ಲಿ ಊರು ಜನ ಎಲ್ಲ ಸೇರಿಸಿ ಎಲ್ಲರಿಗೆ ಹಾಸ್ಪಿಟ್ಲಿಗೆ ಕಳಿಸಿದ್ರು.
ಹ್ಞೂ ಹ್ಞೂ ಹ್ಞೂ.
ಆಲ್ರೆಡಿ 13 ಮಂದಿ ಕಳಿಸಿದ್ರು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಮಿಕ್ಕಿದವರು ಡೆಡ್ ಬಾಡಿನೂ 7 ಮಂದಿಗೆ ಆಲ್ರೆಡಿ ಕಳಿಸಿದ್ರು ಪೊಲೀಸರೆಲ್ಲ ಬಂದು.
ಹ್ಞೂ ಹ್ಞೂ. ಓಕೆ.
3 ಜನ ಇದ್ದರು, ಇದು ಇಬ್ಬರು ಡೆತ್ ಆದವರು ಇದ್ದರು, ಒಬ್ಬರು ಸಿಕ್ಕೊಂಬಿದ್ದಿದ್ರು.
ಹ್ಞೂ ಹ್ಞೂ.
ಕ್ರೇನ್ ಸಹಾಯದಿಂದ ಇದು ಸಿಕ್ಕೊಂಬಿದ್ದವರಿಗೆ ತೆಗೆದಿದ್ರು, ಅವರಿಗೆ ಆಂಬುಲೆನ್ಸ್ ಕಳಿಸಾಯಿತು.
ಓಕೆ.
ಈಗ ಡೆತ್ ಆದವರಿಗೆ ಆಮೇಲೆ ಕ್ರೇನ್ ಸಹಾಯದಿಂದ ತೆಗೆದು ಕಳಿಸಿದ್ರು.
ಇದು ಅಷ್ಟು ದೊಡ್ಡ ಕಂದಕ ಏನಂತ ಅನ್ಸಲ್ಲ, ಮೇ ಬಿ ಅದು ಟ್ರಕ್ ಪಲ್ಟಿ ಆಗಿದ್ದಕ್ಕೆ ಹಿಂಗಾಯ್ತಾ ಹೆಂಗೆ ಅದು?
ಲೋಡ್ ಗಾಡಿ ಇತ್ತು, ಹಿಂದ್ಗಡೆ ಜನ ಮಲ್ಕೊಂಡಿದ್ರು ಅವರು.
ಹಾಂ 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 ಹಾಂ.
ಅಲ್ಲಿಗೆ ಬಂದ ಸ್ಪೀಡಲ್ಲಿ ಲೈಟಿನ ಕಂಬ ಬರುತ್ತೆ, ಲೈಟಿನ ಕಂಬದ ಹೊಡೆದ ನಂತರ ಗಾಡಿ ಪಲ್ಟಿಯಾಗಿ ಟೋಟಲ್ 4 ಟೈರ್ ಮೇಲಾಗಿ ಪಲ್ಟಿ ಆಗಿತ್ತಂತೆ.
ಓಕೆ ಓಕೆ ಓಕೆ
ಹಿಂದ್ಗಡೆ ಮಲಗಿದವರು ಇದ್ದಕ್ಕೆ ಅವರಿಗೆ ಪೆಟ್ಟಾಗಿ ಅಲ್ಲೇ ಡೆತ್ ಆಗಿದೆ.
ಓಕೆ. ನಿಮ್ಮ ಹೆಸರು?
ಇದು ಬೆಳಿಗ್ಗೆ 4 ಗಂಟೆಗೆ ಫೋನ್ ಬಂತು,
ಬೆಳಗ್ಗೆ
ಹ್ಞೂ.
ಪೊಲೀಸರು ಫೋನ್ ಮಾಡಿದ್ರು. ಅದರ ನಂತರ ನಾವಲ್ಲಿ ಬರುವವರೆಗೆ, ರೆಡಿಯಾಗಿ ಬರುವವರೆಗೆ ಇಲ್ಲಿ 4:15 4:45 ಆಯಿತು. ಅಷ್ಟರಲ್ಲಿ ಪೊಲೀಸರು ಮುಂಚೆ ಬಂದು ಮತ್ತು ಊರು ಜನ ಎಲ್ಲ ಸೇರಿ ಸಿಕ್ಕೊಂಬಿದ್ದವರಿಗೆ ತೆಗೆದು ಆಲ್ರೆಡಿ ಆಂಬುಲೆನ್ಸಲ್ಲಿ ಕಳಿಸಿದ್ರು. ನಾವು ಬಂದಾಗ 3 ಜನ ಒಳಗಿದ್ದರು, ಒಬ್ಬರು ಜೀವಂತಿದ್ದರು, ಇಬ್ಬರು ಡೆತ್ ಆಗಿದ್ದರು.
ನಾವು ಬಂದ ಮೇಲೆ ಗಾಡಿ ತೆಗೆದು.
ಅವ್ರಿಗೆ ತೆಗಿಲಿ ಆಗ್ತಾಯಿಲ್ಲ. ಕ್ರೇನ್ ಸಹಾಯದಿಂದ ಜೀವಂತಿದ್ದವರನ್ನು ನಾವು ಕ್ರೇನಲ್ಲಿ ಎತ್ತಿ ಅವರನ್ನು ಹೊರಗೆ ತೆಗೆದ್ರು. ಆಮೇಲೆ ಇಬ್ಬರು ಜನರನ್ನು ಮತ್ತು ಡೆತ್ ಆದವರನ್ನು ತೆಗೆದು ಆಂಬುಲೆನ್ಸಲ್ಲಿ ಕಳಿಸಿದ್ರು.
ಹಾಂ.
ನಾವು ಬರುವಲ್ಲಿ 5:30 ಆಗೋಗಿತ್ತು ಇಲ್ಲಿ ಬಂದು ಮುಟ್ಟುವರೆಗೆ.
ವೈಟ್ ಅಷ್ಟೈತೆ ಅಂತ ಲೋಗೋ ಬರಲಿ.
ಅದಕ್ಕಿಂತ ಮುಂಚೆ ಪೊಲೀಸರೆಲ್ಲ ಬಂದು ಊರು ಜನ ಎಲ್ಲ ಕೂಡಿ ಆದಷ್ಟು 9 ಮಂದಿಗೆ ತೆಗೆದು ಆಲ್ರೆಡಿ ಕಳಿಸಿದ್ರು. ಡೆತ್ ಆದವರಿಗೆ 5 ಮಂದಿ 7 ಮಂದಿಗೆ ಕಳಿಸಿದ್ರು.
ಹ್ಞೂ ಹ್ಞೂ.
3 ಮಂದಿಗೆ ನಾವು ಕ್ರೇನ್ ಬಂದ ಮೇಲೆ ಒಬ್ಬರು ಸಿಕ್ಕೊಂಬಿದ್ದಿದ್ರು, ಜೀವಂತಿದ್ದರು. ಅವ್ರು ನಾವು ಕ್ರೇನ್ ಸಹಾಯದಿಂದ ಅವ್ರಿಗೆ ತೆಗೆದ್ರು, ಒಬ್ರಿಗೆ ಜೀವಂತಿದ್ದವರಿಗೆ. ಮತ್ತಿಬ್ಬರು ಡೆತ್ ಆಗಿದ್ರು, ಅವರಿಗೂ ತೆಗೆದು ಆಂಬುಲೆನ್ಸ್ ಎಲ್ಲ ಕಳಿಸಿದ್ರು.
ಹೌದು.
4:15ಕ್ಕೆ ಗೊತ್ತಾಯ್ತು.
ಓಕೆ ಓಕೆ.
ಬರುವಷ್ಟರಲ್ಲಿ ಟ್ರಾಫಿಕ್ ಇತ್ತು, ಬರುವಷ್ಟರಲ್ಲಿ ಲೇಟ್ ಆಯಿತು. ಅದ ನಂತರ ಬರುವವರೆಗೆ ಇಂಜೂರ್ಡ್ ಆದವರಿಗೆ ಇಲ್ಲಿ ಊರು ಜನ ಎಲ್ಲ ಸೇರಿಸಿ ಎಲ್ಲರಿಗೆ ಹಾಸ್ಪಿಟ್ಲಿಗೆ ಕಳಿಸಿದ್ರು.
ಹ್ಞೂ ಹ್ಞೂ ಹ್ಞೂ.
ಆಲ್ರೆಡಿ 13 ಮಂದಿ ಕಳಿಸಿದ್ರು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಮಿಕ್ಕಿದವರು ಡೆಡ್ ಬಾಡಿನೂ 7 ಮಂದಿಗೆ ಆಲ್ರೆಡಿ ಕಳಿಸಿದ್ರು ಪೊಲೀಸರೆಲ್ಲ ಬಂದು.
ಹ್ಞೂ ಹ್ಞೂ. ಓಕೆ.
3 ಜನ ಇದ್ದರು, ಇದು ಇಬ್ಬರು ಡೆತ್ ಆದವರು ಇದ್ದರು, ಒಬ್ಬರು ಸಿಕ್ಕೊಂಬಿದ್ದಿದ್ರು.
ಹ್ಞೂ ಹ್ಞೂ.
ಕ್ರೇನ್ ಸಹಾಯದಿಂದ ಇದು ಸಿಕ್ಕೊಂಬಿದ್ದವರಿಗೆ ತೆಗೆದಿದ್ರು, ಅವರಿಗೆ ಆಂಬುಲೆನ್ಸ್ ಕಳಿಸಾಯಿತು.
ಓಕೆ.
ಈಗ ಡೆತ್ ಆದವರಿಗೆ ಆಮೇಲೆ ಕ್ರೇನ್ ಸಹಾಯದಿಂದ ತೆಗೆದು ಕಳಿಸಿದ್ರು.
ಇದು ಅಷ್ಟು ದೊಡ್ಡ ಕಂದಕ ಏನಂತ ಅನ್ಸಲ್ಲ, ಮೇ ಬಿ ಅದು ಟ್ರಕ್ ಪಲ್ಟಿ ಆಗಿದ್ದಕ್ಕೆ ಹಿಂಗಾಯ್ತಾ ಹೆಂಗೆ ಅದು?
ಲೋಡ್ ಗಾಡಿ ಇತ್ತು, ಹಿಂದ್ಗಡೆ ಜನ ಮಲ್ಕೊಂಡಿದ್ರು ಅವರು.
ಹಾಂ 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 ಹಾಂ.
ಅಲ್ಲಿಗೆ ಬಂದ ಸ್ಪೀಡಲ್ಲಿ ಲೈಟಿನ ಕಂಬ ಬರುತ್ತೆ, ಲೈಟಿನ ಕಂಬದ ಹೊಡೆದ ನಂತರ ಗಾಡಿ ಪಲ್ಟಿಯಾಗಿ ಟೋಟಲ್ 4 ಟೈರ್ ಮೇಲಾಗಿ ಪಲ್ಟಿ ಆಗಿತ್ತಂತೆ.
ಓಕೆ ಓಕೆ ಓಕೆ
ಹಿಂದ್ಗಡೆ ಮಲಗಿದವರು ಇದ್ದಕ್ಕೆ ಅವರಿಗೆ ಪೆಟ್ಟಾಗಿ ಅಲ್ಲೇ ಡೆತ್ ಆಗಿದೆ.
ಓಕೆ. ನಿಮ್ಮ ಹೆಸರು?
ಇದು ಬೆಳಗ್ಗೆ 4 ಗಂಟೆಗೆ ಫೋನ್ ಬಂತು,
ಬೆಳಗಿನ
ಹ್ಮ್.
ಪೊಲೀಸರು ಫೋನ್ ಮಾಡಿದ್ರು. ಅದರ ನಂತರ ನಾವಲ್ಲಿ ಬರುವವರೆಗೆ, ಅಂಗಡಿಯಾಗ ಬರುವವರೆಗೆ ಇಲ್ಲಿ 4:15 4:45 ಆಯಿತು. ಅಷ್ಟರಲ್ಲಿ ಪೊಲೀಸರು ಮುಂಚೆ ಬಂದು ಮತ್ತು ಊರು ಜನ ಎಲ್ಲ ಸೇರಿ ಸಿಕ್ಕೊಂಬಿದ್ದವರಿಗೆ ತೆಗೆದು ಆಲ್ರೆಡಿ ಆಂಬುಲೆನ್ಸಲ್ಲಿ ಕಳಿಸಿದ್ರು. ನಾವು ಬಂದಾಗ 3 ಜನ ಒಳಗಿದ್ದರು. ಒಬ್ಬರು ಜೀವಂತಿದ್ದರು, ಇಬ್ಬರು ಡೆತ್ ಆಗಿದ್ದರು.
ಬಂದ ಮೇಲೆ ಗಾಡಿ ತೆಗ್ದು.
ಅವ್ರಿಗೆ ತೆಗಿಲಿ ಆಗ್ತಾಯಿಲ್ಲ. ಕ್ರೇನ್ ಸಹಾಯದಿಂದ ಜೀವಂತಿದ್ದವರನ್ನು ನಾವು ಕ್ರೇನಲ್ಲಿ ಎತ್ತಿ ಅವರನ್ನು ಹೊರಗೆ ತೆಗೆದ್ರು. ಆಮೇಲೆ ಇಬ್ಬರು ಜನರನ್ನು ಮತ್ತು ಡೆತ್ ಆದವರನ್ನು ತೆಗೆದು ಆಂಬುಲೆನ್ಸಲ್ಲಿ ಕಳಿಸಿದ್ರು.